ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಇನ್ನಿಲ್ಲ. ಭಾರತದ ಆರ್ಥಿಕ ಉದಾರೀಕರಣ, ಖಾಸಗೀಕರಣದ ಹರಿಕಾರ, ಸದ್ದಿಲ್ಲದೆ ದೇಶದ ದಿಶೆ ಬದಲಿಸಿದ ಆರ್ಥಿಕ ತಜ್ಞ. ನಿರುದ್ಯೋಗ ಸಮಸ್ಯೆ ನಿವಾರಿಸಲು ಕ್ರಮ, ಕೇಂದ್ರ ಬೃಹತ್ ಕೈಗಾರಿಕೆ ಸಚಿವ ಎಚ್.ಡಿ.ಕುಮಾರಸ್ವಾಮಿ ಹೇಳಿಕೆ. ಮಹಿಳೆಯರಿಂದಲೇ ಹೆಚ್ಚು ಮತದಾನ, ಲೋಕಸಭೆ ಚುನಾವಣಾ ದತ್ತಾಂಶ ಪ್ರಕಟಿಸಿದ ಚುನಾವಣಾ ಆಯೋಗ. ಈರುಳ್ಳಿ ಬೆಳ್ಳುಳ್ಳಿ ದರದಲ್ಲಿ ಭಾರೀ ಇಳಿಕೆ, ಆಲೂಗೆಡ್ಡೆ ಬೆಲೆಯೂ ಗಣನೀಯ ಕುಸಿತ, ಹೊಸ ಆವಕದ ಹೆಚ್ಚಳವೇ ಕಾರಣ. ವಿಜಯ್ ಹಜಾರೆ ಏಕದಿನ ರಾಷ್ಟ್ರೀಯ ಟೂರ್ನಿ, ಕರ್ನಾಟಕ ತಂಡಕ್ಕೆ ಹ್ಯಾಟ್ರಿಕ್ ಗೆಲುವು, ಮಯಾಂಕ್ ಶತಕ, ರಾಜ್ಯಕ್ಕೆ 1 ವಿಕೆಟ್ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಅಧಿವೇಶನ, ಕಾಂಗ್ರೆಸ್ಸಿಗರಲ್ಲಿ ನವೋಲ್ಲಾಸ. 1924ರಲ್ಲಿ ಮಹಾತ್ಮ ಗಾಂಧಿ ಅಧ್ಯಕ್ಷತೆಯಲ್ಲಿ ನಡೆದಿದ್ದ ಕಾಂಗ್ರೆಸ್ ಅಧಿವೇಶನದ ನೆನಪಲ್ಲಿ ಗಾಂಧಿ ಭಾರತಕ್ಕೆ ಚಾಲನೆ. ಪ್ರತಿದಿನ 5 ಕೋಟಿ ಸೈಬರ್ ವಂಚನೆ, ರಾಜಧಾನಿಯಲ್ಲಿ ಪ್ರಸಕ್ತ ವರ್ಷ 1800 ಕೋಟಿ ರೂಪಾಯಿ ಮೋಸ. ಸಂಕ್ರಾಂತಿ ಹಬ್ಬದ ಬಳಿಕ ನಂದಿನಿ ಹಾಲಿನ ದರ ಏರಿಕೆ, 50 ಮಿಲಿ ಹಾಲು ಪ್ರಮಾಣ ಕಡಿತ, ಲೀಟರ್ಗೆ 5 ರೂಪಾಯಿ ಹೆಚ್ಚಳಕ್ಕೆ ಪ್ರಸ್ತಾವನೆ. ಟಿ ನರಸೀಪುರದಲ್ಲಿ ಫೆಬ್ರವರಿ 10ರಿಂದ 3 ದಿನ ಕುಂಭಮೇಳ, 12ನೇ ಕುಂಭಮೇಳ 3 ವರ್ಷಕ್ಕೊಮ್ಮೆ ಆಯೋಜನೆ. ಮೆಲ್ಬರ್ನ್ ಟೆಸ್ಟ್ 1ನೇ ದಿನ ಆಸೀಸ್ ಬ್ಯಾಟಿಂಗ್ ಅಬ್ಬರಕ್ಕೆ ಭಾರತ ಕಡಿವಾಣ, ವೇಗಿ ಬೂಮ್ರಾಗೆ 3 ವಿಕೆಟ್, ಎರಡನೇ ದಿನದಾಟದತ್ತ ಕುತೂಹಲ.